ಇರಲಾರೆ ಒಲವೇ ಎಂದಿಗೂ ನಾನಿನ್ನಾಗಲಿ, ಕುಣಿದಾಡುವಾಸೆ ನಿನ್ನಲಿ ಒಲವನ್ನು ಚೆಲ್ಲಿ, ಜೀವದಾನೆ ಜನ್ಮದಾನೆ ನನ್ನ ಪ್ರೀತಿ ನಿನಗೆ ತಾನೇ, ಇರಲಾರೆ ಒಲವೇ ಎಂದಿಗೂ ನಾನಿನ್ನಾಗಲಿ. ಈ ಸೊಬಗನ್ನು ನೋಡುತ್ತಾ ಇದ್ದರೆ ನನಗೆ ವಾಪಸ್ ಪಟ್ಟಣಕ್ಕೆ ಹೋಗದಾಗೆ ಎನಿಸುತ್ತದೆ. ಆದರೆ ಏನು ಮಾಡುವುದು, ನನ್ನ ತಂದೆ ಹೇಳಿದಂತೆ ನಾನು ಇಲ್ಲಿ ಇದ್ದು ಕೂಡ ಇದ್ದರೆ ಏನಾಯಿತು? ಈ ಹಚ್ಚ ಹಸರ ನಡುವೆ ಈ ದಟ್ಟ ಕಾಡಿನಲ್ಲಿ ಚಿಲಿ ಪಿಲಿ ಕೂಗುವ ಹಕ್ಕಿಗಳು, ಹೂವು ಗಂಧದ ವಾಸನೆಗಳು, ಇವು ಎಲ್ಲಗಳನ್ನು ನೋಡುತ್ತಾ ಇದ್ದರೆ ನಾನು ಇಲ್ಲೇ ಇದ್ದು ಬಿಡೋಣ ಎನಿಸುತ್ತದೆ.
ಇಂಥ ದಟ್ಟವಾದ ಅರಣ್ಯದಲ್ಲಿ ಯಾರು ಇದ್ದಾಳೆ ಚೆಲ್ವಿ ಒಬ್ಬಳೆ? ಹಲೋ, ಯಾರು ನೀವು?
ಈ ಸೊಬಗನ್ನು ನೋಡುತ್ತಾ ಸಂತೋಷದಿಂದ ಆನಂದ ಪಡುತ್ತಾ ಇದ್ದೆ. ಅಂದ ಹಾಗೆ ತಾವು ಯಾರು?
ನಾನೇನು ಈ ಊರಿಗೆ ಹೊಸವನಲ್ಲ, ಬಡ ರೈತ ಶಿವಣ್ಣನ ತಮ್ಮ ರವಿ ಅಂತ. ತಾವು ಯಾರು ಪರಿಚಯ ಮಾಡಿಕೊಡ್ಬಾರ್ದೆ?
ನಾನು ಈ ಊರ ಅಗರ್ಭ ಶ್ರೀಮಂತ ಸತ್ಯಜೀತನ ಏಕೇಕ ಪುತ್ತರಿ ಹೇಮ ಅಂತ. ಅಂದ ಹಾಗೆ ತಾವು ಏನು ಕೆಲಸ ಮಾಡುತ್ತೀರಾ ಅಂತ ಗೊತ್ತಾಗ್ಲೇ ಇಲ್ಲ.
ನೋಡು ಹೇಮ, ನಮ್ಮಂಥ ಬಡವರಿಗೆ ಸರ್ಕಾರಿ ಕೆಲಸ ತುಂಬೋದೇ ಕಷ್ಟ. ಏಕಂದ್ರೆ ದೇಶದಲ್ಲಿ ಲಂಚ ಎಂಬ ಶಬ್ದಗಳಿಂದ ಮುಕ್ತಿ ಆದಾಗಲೇ ನಮ್ಮಂಥವ್ರಿಗೆ ಕೆಲಸ.
ನೌಕರಿ, ನಿಮಗೆ ನೌಕರಿ ಸಿಗದೇ ಇದ್ದರೆ ಏನಾಯಿತು ಬಿಡಿ. ಗಂಡಸು ಎಂದ ಮೇಲೆ ಯಾವುದಾದರೂ ನೌಕರಿ ಮಾಡೇ ಮಾಡುತ್ತಾನೆ. ಆದರೆ ಏನು ಮಾಡುವುದು, ಬಡ ಹೆಣ್ಣು ಮಕ್ಕಳು ಸಾಕಷ್ಟು ಅಷ್ಟೋ ಇಷ್ಟು ಸಾಲಿ ಕಲಿತು ವರದಕ್ಷಿಣೆ ಎಂಬ ಭೂತಕ್ಕೆ ಆಹುತಿ ಆಗುತ್ತಿದ್ದಾರೆ. ಅಲ್ಲ, ಅವರಿಗೆ ನಾವು ಏನಾದ್ರೂ ಮಾಡಲೇಬೇಕಲ್ಲ.
ಎಂಥ ಗುಣ ನಿನ್ನದು! ತಿಕ್ಕವಿಲ್ಲದಷ್ಟು ಆಸ್ತಿ ಅಂತಸ್ತು ತುಂಬಿಕೊಂಡು ಬಡವರ ಸಲುವಾಗಿ ಇಷ್ಟೊಂದು ಚಿಂತೆ ಮಾಡುತ್ತಿಲ್ಲ. ಬಡವರು ಹೀಗೆ ಇದ್ದರೆ ನಮ್ಮ ದೇಶದಲ್ಲಿ ಬಡತನಕ್ಕೆ ಜಾಗವಿಲ್ಲ.
ಹೌದಾ? ಹಲೋ, ಇರಲಿ ಬಿಡಿ. ನೀವು ಮುಂದೆ ಏನು ಮಾಡಬೇಕೆಂದ್ರೆ ಹೇಳಿ. ಇಲ್ಲಿ ನಿಂದ್ರಿ.
ಈಗ ತಾನೇ IAS ಪರೀಕ್ಷೆ ಮುಗಿಸಿಕೊಂಡು ಊರಲ್ಲಿ ಕಾಲಿಡುತ್ತಿದ್ದೇನೆ. ಇನ್ನು ಮುಂದೆ IPS ಅಧಿಕಾರಿಯಾಗಿ ಬಂದು ನಮ್ಮ ದೇಶದಲ್ಲಿ ನಡೆಯುವ ಅನ್ಯಾಯ ಅಕ್ರಮಗಳನ್ನು ತೆಗೆಕಟ್ಟಿ ದೇಶ ಸೇವೆಯನ್ನೇ ಮಾಡುತ್ತೇನೆ. ಹಾ, ತಾವು?
ನಾನು ಅಷ್ಟೇ ರವಿ, ಈಗ ತಾನೇ ನಂದು MBBS ಮುಗೀತು. ನನ್ನ ತಂದೆಗೆ ಹೇಳಿ ಇದೇ ಊರಲ್ಲಿ ಒಂದು ಹಾಸ್ಪಿಟಲ್ ಕಟ್ಟಿಸಿಕೊಂಡು ಈ ಊರ ಜನರ ಸೇವೆ ಮಾಡುತ್ತಾ ಒಳ್ಳೆ ಡಾಕ್ಟರ್ ಆಗಬೇಕೆಂಬುದೇ ನನ್ನ ಆಸೆ.
ಈ ಹಳ್ಳಿ ಜನರ ಮೇಲೆ ಇಷ್ಟೊಂದು ಕರುಣೆ, ಪ್ರೀತಿ, ವಾತ್ಸಲ್ಯ ನಿನ್ನಲ್ಲಿ ತುಂಬಿಕೊಂಡಿದ್ರೆ ನಿಮ್ಮಪ್ಪ ಇದಕ್ಕೆ ಒಪ್ಪುತ್ತಾರೆ?
ನನ್ನ ತಂದೆ ನಾನು ಹೇಳಿದರೆ ಯಾವತ್ತೂ ಇಲ್ಲ ಅನ್ನೋದಿಲ್ಲ. ಅವರು ನಾನು ಹೇಳಿದರೆ ಹಾಸ್ಪಿಟಲ್ ಕಟ್ಟೆ ಕಟ್ಟಿಸುತ್ತಾರೆ. ಯಾಕೆ ಗೊತ್ತಾ? ಅವರಿಗೂ ಕೂಡ ಈ ಹಳ್ಳಿ ಜನರ ಸೇವೆ ಮಾಡಬೇಕೆಂಬ ತುಂಬಾ ಆಸೆ ಇದೆ ರವಿ. ಅದಕ್ಕೆ ನನಗೆ ಹಾಸ್ಪಿಟಲ್ ಕಟ್ಟಿಕೊಡುತ್ತಾರೆ.
ನೀನು ತಿಳ್ಕೊಂಡಾಗೆ ನಿಮ್ಮಪ್ಪ ನಿನಗೆ ಹಾಸ್ಪಿಟಲ್ ಕಟ್ಟು ಕೊಡೋದಿಲ್ಲ ಅಮ್ಮ. ಬಡವರ ರಕ್ತವನ್ನು ಕುಡಿದು ಅವರ ಬಾಳಿಗೆ ಬೆಂಕಿ ಇಟ್ಟು ಆ ಸರ ಏನು ಈ ಊರದಲ್ಲಿ ಮರೆತದನಲ್ಲ, ಅವನಿಗೆ ಅವನ ಕಲಿಯುಗದ ರಾಕ್ಷಸ.
ರವಿ, ಏನ್ ಹೇಳ್ತಾ ಇದೀಯ ನೀನು? ನೋಡು, ನೀನು ಆಡಿದ ಈ ಮಾತನ್ನು ನನ್ನ ತಂದೆಗೆ ಗೊತ್ತಾದ್ರೆ ಹೇಗೆ?
ಏನು ಮಾಡಿ ಬಿಡ್ತಾರೆ? ಮನೆಗೆ ಕರೆಸಿ ಕಂಬಕ್ಕೆ ಕಟ್ಟುತ್ತಾರೆ, ಇಲ್ಲಾದ್ರೆ ಜೀವನ ಹೊಡಿತಾರೆ. ಆದ್ರೆ ನೀನು ಇಂಥವ್ರ ಮನೆಯಲ್ಲಿ ಹುಟ್ಟಬಾರ್ದಾಗಿತ್ತು ಮಾ, ಹುಟ್ಟಬಾರ್ದಾಗಿತ್ತು.
ಅಂದರೆ ರವಿ, ನೀನು ಹೇಳುತ್ತಿರುವ ಈ ಮಾತು ಸತ್ಯವೇ ರವಿ?
ಸತ್ಯವನ್ನು ಅಸತ್ಯವನ್ನು ಮಾಡಿ ಈ ಬಡವರಿಗೆ ದುರ್ಯೋಧನಾಗಿ, ಬಡ ಹೆಣ್ಣು ಮಕ್ಕಳಿಗೆ ಕಾಮುಕನಾಗಿ, ಈ ಜನರ ಹಳ್ಳಿಗೆ ಕಿರತಕನಾಗಿ ನೀ ಹೇಳುವ ಅವನಿಗೆ ಎಲ್ಲಿಂದ ಬರಬೇಕು ಈ ಒಳ್ಳೆ ಗುಣ?
ರವಿ, ಇದಕ್ಕೆ ಏನಾದ್ರೂ ನಿಮ್ಮ ಹತ್ತಿರ ಸಾಕ್ಷಿ ಇದೆ?
ಸಾಕ್ಷಿ? ಇದಕ್ಕೆ ಈ ಊರ ಜನರ ಮಗ್ದ ಮನಸ್ಸನ್ನೇ ಸಾಕ್ಷಿ.
ನೋ ನೋ, ಇದನ್ನು ಮಾತ್ರ ನಾನು ನಂಬೋದಿಲ್ಲ. ಯಾಕಂದರೆ ನನ್ನ ತಂದೆ ನಾನು ಹೇಳಿದ ಹಾಗೆ ನನಗೆ ಒಂದು ಹಾಸ್ಪಿಟಲ್ ಕಟ್ಟಿಸಿ ಕೊಟ್ಟೆ ಕೊಡುತ್ತಾರೆ ರವಿ, ಕೊಟ್ಟೆ ಕೊಡುತ್ತಾರೆ.
ಹೇಮ, ನೀನು ತಿಳ್ಕೊಂಡ ಹಾಗೆ ಹೇಮ, ನಿನಗೆ ನಿಮ್ಮ ತಂದೆ ಹಾಸ್ಪಿಟಲ್ ಕಟ್ಟೆ ಕೊಡೋದಲ್ಲ, ಸರಾಯಿ ಫ್ಯಾಕ್ಟರಿ. ಆ ಸರಾಯನ್ನು ಹಳ್ಳಿಗಳಿಗೆ ಸಪ್ಲೈ ಮಾಡಿ ಸಂತೋಷದಿಂದ ತಿಂದು ಬದುಕ್ತಿರುವ ಬಡವ ಕುಟುಂಬಗಳ ಹಾಳ ಮಾಡಿ ಆ ಹಣದಿಂದ ಕೋಟ್ಯಾಧಿಪತಿಯಾಗಿ ಮರಿತಾನೆ. ಇದೇ ನಿನಗೆ ಬಡ ಜನರದ ನೆನಪಿರಲಿ.
ಅಯ್ಯೋ, ನಾನು ಎಂತ ಪಾಪಿ ಹೊಟ್ಟೆಲಿ ಜನಿಸಿದ್ದೇನೆ. ಇಲ್ಲ, ನಾನು ಬದುಕಬಾರದ ರವಿ.
ನಿಲ್ಲು ಹೇಮ, ನಿಲ್ಲು. ಸತ್ತು ಏನು ಸಾಯಿಸುವುದೇ? ನಿಮ್ಮ ಅಂತ ಮಹಿಳೆಯರು ಕೈಯಲ್ಲಿ ಮಚ್ಚು ಹಿಡಿದ ಆಗಲೇ ಹಂತರು ಸರ್ವನಾಶ, ನಾರಿ ಮುನ್ನಿದರೆ ಎಂಬ ಗಾದೆಯನ್ನು ನಿಮ್ಮಂತ ಮಹಿಳೆಯರು ಈ ಯುಗದಲ್ಲಿ.
ಹೌದು ರವಿ, ನೀನು ಹೇಳುತ್ತಿರುವ ಮಾತು 100ಕ್ಕೆ 100ರಷ್ಟು ಸತ್ಯ. ಯಾಕೆ ಗೊತ್ತಾ? ಆ ನನ್ನ ತಂದೆ ಅಂತ ನೀಚರು ಖಂಡಿತ ಈ ಭೂಮಿ ಮೇಲೆ ಬದುಕಬಾರದು. ಅವರನ್ನು ಸರ್ವನಾಶ ಮಾಡಲೇಬೇಕು. ಇದಕ್ಕೆ ನಾನು ಏನು ಬೇಕಾದ್ರೂ ನಿನಗೆ ಸಹಾಯ ಮಾಡುತ್ತೇನೆ.
ಹೌದು ಹೇಮ, ನಾನು IPS ಅಧಿಕಾರಿಯಾಗಿ ಬಂದು ನಮ್ಮ ದೇಶದಲ್ಲಿ ನಡೆಯುವ ನಿಮ್ಮಪ್ಪ ಮಾಡುವ ಅನ್ಯಾಯ ಅಕ್ರಮಗಳನ್ನು ತೆಗೆಕಟ್ಟಿ ನಮ್ಮ ಊರ ಹಳ್ಳಿ, ನಮ್ಮೂರ ಬಡ ಜನರಿಗೆ ನ್ಯಾಯ ದೊರಕಿಸಿಕೊಡ್ತೀನಿ.
ಆಯ್ತು ರವಿ, ನನ್ನ ತಂದೆ ಮಾಡುತ್ತಿರುವ ಆ ಕೆಟ್ಟ ಕೆಲಸಗಳನ್ನು ನಿನಗೆ ನಾನು ಫೋನಿನ ಮೂಲಕ ತಿಳಿಸುತ್ತೇನೆ ರವಿ, ತಿಳಿಸುತ್ತೇನೆ.
ಅಷ್ಟು ಮಾಡು ಹೇಮ. ಆಮೇಲೆ ನೋಡು ಈ ರವಿ ಕೈ ಚಳಕವನ್ನು. ಪುಂಡು ಪುಡಾರಿಗಳನ್ನು ಕೈಗೆ ಬೇಡಿ ಹಾಕಿ ಅವನು ಗೆಳೆಯ ನಾಗೇಂದ್ರನು ಶೇಡು ಅವರು ಇಬ್ಬರು ಹಕ್ಕಿಗಳಂತ ಹಾರಾಡುತ್ತಿರುವ ಅವರ ರೆಕ್ಕೆಗಳನ್ನು ಕತ್ತರಿಸಿ ನಮ್ಮ ಊರ ಬಡ ಜನರಿಗೆ ನ್ಯಾಯ ತೋರಿಸುತ್ತೀನಿ.
ಆಯ್ತು ರವಿ, ನೀನು ಮಾಡುತ್ತಿರುವ ಈ ಸಾಧನೆಗೆ ನನ್ನ ಪ್ರಾಣ ಬೇಕಾದ್ರೂ ಕೊಡುತ್ತೇನೆ ರವಿ, ನನ್ನ ಪ್ರಾಣ ಬೇಕಾದ್ರೂ ಕೊಡುತ್ತೇನೆ.
ಆಯ್ತೇಮ್ಮ, ನಮ್ಮ ಅಣ್ಣನು ದಾರಿ ಕಾಯ್ತಾರೆ, ನಾನು ಹೋಗಿ ಬರುತ್ತೇನೆ.
ರವಿ, ಸ್ವಲ್ಪ ನಿಂತುಕೊಳ್ಳಿ. ಅಲ್ಲ, ಸುಂದರವಾದ ಒಂದು ಹೆಣ್ಣು ನಿಮ್ಮ ಎದುರುಗಡೆ ನಿಂತಿರುವಾಗ ಹಾಗೆ ಹೋಗ್ತಾ ಇದ್ದೀರಲ್ಲ, ಯಾಕೆ? ನಿಮಗೆ ಏನು ಅನಿಸದಿಲ್ಲವೇ?
ಅಂದರೆ ನೀನು.